ನೋಡಿ ಸ್ನೇಹಿತರೆ, TRAKSTAR five forty five ಪಾಳಿ ಮಿಷಿನ್ ಅಂತಾರೆ, ವುಡ್ ಕಟ್ಟರ್ ಮಿಷಿನ್ ಅಂತಾರೆ. So P T O operating ಮುಖಾಂತರ ವರ್ಕ್ ಆಗ್ತಿರೋ ಮಿಷಿನ್ ಇದು. ಎಷ್ಟು ಸುಲಭವಾಗಿ ವರ್ಕ್ ಮಾಡ್ತದೆ ನೋಡ್ತಾ ಇರ್ಬೋದು. ಎಷ್ಟು ದಪ್ಪ ದಪ್ಪ ಮರದ ತುಂಡುಗಳನ್ನ ಸಲೀಸಾಗಿ ಕಟಿಂಗ್ ಮಾಡ್ತಾ ಇದೆ, ನೋಡ್ತಾ ಇರ್ಬೋದು. ಇಂಥ ಹಾರ್ಡ್ ವರ್ಕಿಗೆಲ್ಲ ಹೇಳಿ ಮಾಡಿಸಿದಂಥ ಗಾಡಿ. ನಾನು ಹೇಳ್ತಾ ಇರೋದಲ್ಲ, ಕಸ್ಟಮರ್ ಹೇಳ್ತಾ ಇರೋದು. ಆಲ್ರೆಡಿ ಅವರು ಮಾತಾಡಿದ್ದಾರೆ ಒಂದು ವಿಡಿಯೋದಲ್ಲಿ. ಸೊ ನಾನು ಈ ಕಡೆ ಬಂದಿದ್ದೆ, ಮತ್ತೊಂದು ವಿಡಿಯೋ ಮಾಡೋಣ ಅನ್ನಿಸ್ತು. ವರ್ಕ್ ಮಾಡ್ತಾ ಇರೋದು ಲಾಸ್ಟ್ ವಿಡಿಯೋದಲ್ಲಿ ವರ್ಕ್ ಮಾಡ್ತಾ ಇರೋದು ಸ್ವಲ್ಪ ಹಾಕಿದ್ದೆ ಅಷ್ಟೇ ವಿಡಿಯೋ. ಸೊ ಕಸ್ಟಮರ್ ಮಾತಾಡ್ತಾ ಇರೋದೇ ಇತ್ತು. ಸೊ ನೋಡ್ತಾ ಇರ್ಬೋದು. ಇವಾಗ ಟೈಮ್ ಬಂದು ಹತ್ತು ಗಂಟೆ, ಬೆಳಗ್ಗೆ ಹತ್ತು ಗಂಟೆ. ನೋಡಿ, ಇದು ಎಂಟು ಗಂಟೆಗೆ ಶುರು ಮಾಡಿರೋದಂತ. ಸೊ ಇಷ್ಟು ಪಾಳಿ ಮಾಡಿದೆ. ಅವ್ರಿಗೆ ಮುಂಚೆ ಇಷ್ಟು ಪರ್ಫಾರ್ಮೆನ್ಸ್ ಕೊಡ್ತಾ ಇರಲಿಲ್ಲ ಅಂತೆ ಮುಂಚೆ ಇದ್ದಿದ್ದ ಗಾಡೀಲಿ. ಬಟ್ ಯಾವ ಗಾಡಿ ಅಂತ ನಾನು ಮೆನ್ಷನ್ ಮಾಡಲ್ಲ. ಸೊ ಮಾಡಿದ್ರೆ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಕಮೆಂಟ್ಸಲ್ಲಿ ಬೇರೆ ಥರ ಏನೋ ಮಾತಾಡ್ತಾರೆ. ಸೊ ಯಾವ ಗಾಡಿ ಅನ್ನೋದೇ ಬೇಡ. ಸೊ ಅವರಿಗೆ diesel per day five hundred rupees save ಆಗ್ತಿದೆಯಂತೆ, ಜೊತೆಲಿ ಒನ್ ಟನ್ ಎಕ್ಸ್ಟ್ರಾ ಮೆಟೀರಿಯಲ್ ಬರ್ತಿದೆಯಂತೆ ಈ ಗಾಡೀಲಿ. ಈ ಗಾಡಿ ತೊಗೊಂಡಾಗಿಂದ ಬೆನಿಫಿಟ್, ಡಬಲ್ ಬೆನಿಫಿಟ್ ಆಗ್ತಿದೆ ಅವ್ರಿಗೆ.
ನಾವು ಈ ಗಾಡಿ ಒಂದು ಟೈಮ್ ಹಾಸನ್ ಹತ್ರ ಇತ್ತು. ಸೊ ಹಾಸನ್ಗೂ ಹೋಗಿ ಸರ್ವಿಸ್ ಕೊಟ್ಟಿದ್ದೀವಿ. ಕಸ್ಟಮರ್ ಹೇಳಿದ್ದಾರೆ ಲಾಸ್ಟ್ ವಿಡಿಯೋದಲ್ಲಿ, ನಮ್ಮ ಸರ್ವಿಸ್ ಹಂಗಿದೆ, ಗಾಡಿ ನಾವು ಕೊಟ್ಟಿರೋದು ಎಲ್ಲೇ ಇರಲಿ ಹೋಗಿ ಆನ್ ಸ್ಪಾಟ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಇವಾಗ ದಾಬಾಸ್ಪೇಟೆ ಹತ್ರ ನರಸೀಪುರದಲ್ಲಿದೆ ಗಾಡಿ ವೆಹಿಕಲ್ಲು. ಇದು ಆ್ಯಕ್ಚುಲಿ ಕಸ್ಟಮರ್ ಬಂದು ದೊಡ್ಡಬಳ್ಳಾಪುರ ಕಸ್ಟಮರು. ಸೊ ಇವಾಗ ನಿಯರ್ ಬೈ ದಾಬಾಸ್ಪೇಟೆ ಹತ್ರನೇ ಇದೆ. ಸೊ ಈ ಕಡೆ ಬಂದಿದ್ದೆ, ಗಾಡಿ ಕಾಣಿಸ್ತು, ನೋಡೋಣ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಟಿಂಗ್ ಆಗ್ತಿದೆ ಅಂದ್ಬಿಟ್ಟು. ಹ್ಞೂ ಮತ್ತು ಈ ಮಿಷಿನ್ದು ರ್ಯಾ ರ್ಯಾಮ್ ಸಿಲಿಂಡ್ರ್ ಬರುತ್ತಲ್ಲ, ರ್ಯಾಮ್ ಸಿಲಿಂಡ್ರ್ ವರ್ಕೆಲ್ಲ ಮಾಡಿಕೊಟ್ಟಿದ್ದೀವಿ. ಕಸ್ಟಮರ್ ಅಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ರ್ಯಾಮ್ ಸಿಲಿಂಡ್ರ್ ಕಿಟ್ಟೆಲ್ಲ ಹೋಗಿತ್ತು, ಆಯಿಲ್ ಸೀಲ್ ಆಯಿಲ್ ಸೀಲೆಲ್ಲ ವರ್ಕ್ ಮಾಡಿಕೊಟ್ಟಿದ್ದೀವಿ. ಮತ್ತು ಮಿಷಿನ್ದು ಆಯಿಲು, ಹೈಡ್ರಾಲಿಕ್ ಆಯಿಲೆಲ್ಲ ಚೇಂಜ್ ಮಾಡೋದಿತ್ತು. ಸೊ ಎಲ್ಲ ಮಿಷಿನೆಲ್ಲ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿದೆ. ಮಿಷಿನ್ದು ವರ್ಕ್ ಮಾಡಿದ್ವಿ, ಕಸ್ಟಮರ್ ಹ್ಯಾಪಿ ಆಗಿದ್ದಾರೆ.
एगो हेतनी फाटी, एगो हेतना फाटी।
ಶೋರೂಮಲ್ಲಿ ಆ್ಯಕ್ಚುಲಿ ಇಂಥ ಮಿಷಿನೆಲ್ಲ ಕೆಲಸಗಳು ಮಾಡಿಕೊಡಲ್ಲ. ಆ್ಯಕ್ಚುಲಿ ನಾವು ಯಾವುದೇ ಬಂದರೂ ಬಿಡಲ್ಲ, ಮಾಡ್ತಾಯಿದ್ದೀವಿ. ನಮ್ಮ ಜೊತೇಲಿ ಮಲ್ಟಿ ಬ್ರ್ಯಾಂಡ್ ಸರ್ವಿಸ್ ಇರೋದ್ರಿಂದ ಯಾವುದೇ ಟ್ರ್ಯಾಕ್ಟರ್ ಬಂದರೂ ನಾವು ಸರ್ವಿಸ್ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಸ್ವರಾಜ್ ಇರ್ಬೋದು, ಮ್ಯಾಸಿ ಫರ್ಗೂಷನ್ ಇರ್ಬೋದು, ಬಲ್ವಾನ್ ಫೋರ್ಡ್ಸ್ ಇರ್ಬೋದು, ಮಹೇಂದ್ರ ಇರ್ಬೋದು, ಅದರ್ಸ್ ಯಾವುದೇ ಟ್ರ್ಯಾಕ್ಟರ್ ಬಂದರೂ ನಾವು ಸರ್ವಿಸ್ ಕೊಡ್ತೀವಿ, ಏನೇ ಕಂಪ್ಲೇಂಟ್ ಆಗಿದ್ರು. ಸೊ
हेलंग तेरे का कम बा हेलंग त है उठा के ना घरे हम उठाबै छोड़बै ना तो हम ना बिजली है ना बिजली ई अबै हो हेने हेने मशीन के सामने ना जा।
ಯಾರೇ ಈ ಥರ ಹೈಯರ್ ಹೈಯರ್ ಅಂದರೆ ಈ ಥರ ಮಿಷಿನ್ಸ್ ಯೂಸ್ ಮಾಡೋರಿಗೆ ಸೂಟಬಲ್ ಗಾಡಿ. ಮೈಲೇಜು ಇದೆ, ಪರ್ಫಾರ್ಮೆನ್ಸು ಚೆನ್ನಾಗಿದೆ, ನಿಮಗೆ ಮೆಟೀರಿಯಲ್ಲು ಎಕ್ಸ್ಟ್ರಾ ಬರ್ತಿದೆ.
ಜಸ್ಟ್ ಹನ್ನೆರಡು ಹದಿಮೂರು ಆರ್ ಪಿ ಎಮ್ಮಲ್ಲಿದೆ. ನೋಡೋಣ ಆರ್ ಪಿ ಎಮ್ ಎಷ್ಟಿದೆ ಲೋಡ್ ಕೊಟ್ಟಾಗ. ಹಾಂ, ಈ ಎಕ್ಸ್ಲೇಟ್ರ್ ಬಂದು ಆಲ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇಲ್ಲ ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಲೆಗ್ಗಲ್ಲಿ ಆಪ್ರೇಟಿಂಗ್ ಎಕ್ಸ್ಲೇಟರ್. ಯಾರಿಗಾದರೂ ಟ್ರ್ಯಾಕ್ಟರ್ ಬೇಕಾದಲ್ಲಿ ಸಂಪರ್ಕಿಸ್ಬೋದು. HONNATHI AGRI MART, Dabaspete, Nelamangala taluk, Bengaluru ಗ್ರಾಮಾಂತರ ಜಿಲ್ಲೆ. ಟ್ರ್ಯಾಕ್ಸ್ಟಾರ್ ಮತ್ತು ಹಿಂದೂಸ್ತಾನ್ ಟ್ರ್ಯಾಕ್ಟರ್ಗಳು. Phone number nine one six four double five three one two one, nine eight four five double two four nine four nine, nine one six four double five three one three one. Any time call ಮಾಡ್ಬೋದು. ಏನೇ ಸಜೆಷನ್ಸ್ ಆಗಿರ್ಬೋದು, ಅಥವಾ ಗಾಡಿ ಬಗ್ಗೆ ಮಾಹಿತಿ ಆಗಿರ್ಬೋದು, ತಗೊಳ್ಳೋ ಅಂತ ಆಗಾರ ಆಗಿರ್ಬೋದು, ಮಾಹಿತಿ ಎನಿ ಟೈಮ್ ಬೇಕಾದ್ರೆ ಕೊಡ್ತೀವಿ, ಕಾಲ್ ಮಾಡಿ. Thank you so much. ಜೊತೆಯಲ್ಲಿ ನಮ್ಮ HONNATHI AGRI MART ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ. Thank you so much.